ನಮಸ್ತೆ friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆಯ 8ನೇ ಕಂತು ಬಿಡುಗಡೆ ಆಗಿದ್ದರೆ ನಿಮ್ಮ ಜಿಲ್ಲೆ ಯಾವುದು, ಇವತ್ತು ಯಾರ್ಯಾರಿಗೆ ಜಮಾ ಆಗಿದೆ, ದಯವಿಟ್ಟು ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ಇವತ್ತು ಲೈವ್ ಬರೋಕ್ಕಾಗಿಲ್ಲ, ನಿಮಗೆ ಇನ್ನೊಂದು ನಾಳೆ ಅಥವಾ ನಾಳೆ ಲೈವ್ನಲ್ಲಿ, ನಾಳೆ ಸಂಜೆ ನಿಮಗೆ ಲೈವ್ನಲ್ಲಿ ಸಿಗ್ತೀನಿ. ಆಮೇಲೆ ಅನ್ನಭಾಗ್ಯ ಯೋಜನೆಯ ಮಾರ್ಚ್ ತಿಂಗಳ ಹಣ ಕೂಡ ಬಿಡುಗಡೆ ಆಗಿದೆ ಈಗ ಆಲ್ರೆಡಿ. ನಿಮಗೆ ಯಾರಿಗಾದರೂ ಬಿಡುಗಡೆ ಆಗಿದೆಯಾ, ಬಂದಿದೆಯಾ, ಜಮಾ ಆಗಿದೆಯಾ, ದಯವಿಟ್ಟು ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ಅದರ ಜೊತೆಯಲ್ಲಿ ನಿಮಗೆ ಈಗ ಹೊಸ ಅಪ್ಡೇಟ್ ಇದೆ, ತಿಳಿಸುವಂಥ ಕೆಲಸ ಮಾಡ್ತೀನಿ. ಸಬ್ಸ್ಕ್ರೈಬ್ ಮಾಡದೇ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡಿ. ಪ್ರತಿಯೊಬ್ಬರು ವೀಡಿಯೋಕ್ಕೊಂದು ಲೈಕ್ ಮಾಡಿ, ಓಕೆನಾ? ಮಾರ್ಚ್ ತಿಂಗಳ DBT status ನೀವು ನೋಡ್ತಾ ಇರ್ಬೋದು. ಮಾರ್ಚ್ ತಿಂಗಳ DBT status ಈಗ ಆಲ್ರೆಡಿ ಆಹಾರ ವೆಬ್ಸೈಟಲ್ಲಿ ತೋರಿಸ್ತಾ ಇದೆ. ನಿಮ್ಗೆ ಯಾರಿಗಾದರೂ ಅನ್ನಭಾಗ್ಯ ಯೋಜನೆಯ ಮಾರ್ಚ್ ತಿಂಗಳ ಹಣ ಬಂದಿಲ್ಲ ಅಂದರೆ ನೀವು ಇಲ್ಲಿ 2024 ಸೆಲೆಕ್ಟ್ ಮಾಡಿ ಸ್ಕ್ರೀನಲ್ಲಿ ನೋಡ್ತಾ ಇರ್ಬೋದು, ಮಾರ್ಚ್ ತಿಂಗಳು ತೋರಿಸ್ತಾ ಇದೆ. ಯಾರಿಗೆಲ್ಲ ಪೇಮೆಂಟ್ ಪ್ರೋಗ್ರೆಸ್ ಅಂತ ಇರುತ್ತೆ, ಪಾವತಿ ಪ್ರಗತಿಯಲ್ಲಂತ ಇದೆ ಅಂತ ಅಂದರೆ ಖಂಡಿತವಾಗ್ಲೂ ಕೂಡ ನಿಮಗೆ ಅನ್ನಭಾಗ್ಯ ಯೋಜನೆ ಹಣ ಬಂದಿಲ್ಲ ಅಂದರೆ ಮಾರ್ಚ್ ತಿಂಗಳದ್ದು ಖಂಡಿತವಾಗ್ಲೂ ಜಮಾ ಆಗುತ್ತೆ. ಮತ್ತು ನಿಮ್ಗೆ ಯಾರಿಗೆ 10ನೇ ತಾರೀಕು, 12ನೇ ತಾರೀಕು ಗೃಹಲಕ್ಷ್ಮಿ ಯೋಜನೆಯ 8ನೇ ಕಂತು ಬಿಡುಗಡೆ ಆಗಿರುತ್ತಲ್ಲ, ಅವರೆಲ್ಲರಿಗೂ ಕೂಡ ನಿಮಗೆ DBT Karnataka ಆ್ಯಪಲ್ಲಿ ಅಪ್ಡೇಟ್ ಆಗಿದೆ. ಇದುವರೆಗೂ ಕೂಡ 10ನೇ ತಾರೀಕು, 12ನೇ ತಾರೀಕು ಒಂದು ರೀಸೆಂಟಾಗಿ ನಿನ್ನೆ ಮೊನ್ನೆ ಜಮಾ ಆಗಿದ್ದರೆ ನಿಮಗೆ DBT Karnataka ಆ್ಯಪಲ್ಲಿ ತೋರಿಸಲ್ಲ. ನಿಮಗೊಂದು ವಾರದ ಹಿಂದೆಯೇ ಜಮಾ ಆಗಿದ್ದರೆ ನೀವು ಇನ್ನೂ ಚೆಕ್ ಮಾಡಿಲ್ಲ, ಪಾಸ್ಬುಕ್ ತೊಗೊಂಡೋಗಿ ಅಪ್ಡೇಟ್ ಮಾಡಿಸಿಲ್ಲ, ನಿಮ್ಮ ಮೊಬೈಲಿಗೆ ಮೆಸೇಜ್ ಬಂದಿಲ್ಲ ಅಂದರೆ ನಿಮ್ಮ ಮೊಬೈಲ್ನಲ್ಲೇ DBT Karnataka ಆ್ಯಪಲ್ಲಿ ಇಲ್ಲಿ ತೋರಿಸ್ತಾ ಇದೆ ನೋಡಿ, ಸ್ಕ್ರೀನಲ್ಲಿ ನೀವು ನೋಡ್ತಾ ಇರ್ಬೋದು. ಇಲ್ಲಿ 12ನೇ ತಾರೀಕು ಇವರಿಗೆ ಜಮಾ ಆಗಿರೋದು, ಏಪ್ರಿಲ್ 12ನೇ ತಾರೀಕು 8ನೇ ಕಂತಿನ ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ ಆಗಿದೆ. ಸ್ಕ್ರೀನಲ್ಲಿ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದೇ ರೀತಿ ನಿಮಗೂ ಕೂಡ ತೋರಿಸುತ್ತೆ. ದಯವಿಟ್ಟು ನೀವು ಚೆಕ್ ಮಾಡಿ. ಇನ್ನು ನಿಮ್ಮ ಹಣ ಬರುತ್ತಾ ಇಲ್ವಾ, ಅರ್ಜಿ ಸ್ಟೇಟಸ್ ಏನಾಗಿದೆ ಅನ್ನೋದನ್ನು ನೀವು ಮಾಹಿತಿ ಕಣಜ ವೆಬ್ಸೈಟ್ ಇನ್ನೂ ಕೂಡ ಓಪನ್ ಆಗ್ತಾ ಇಲ್ಲ. ದಯವಿಟ್ಟು ನಿಮ್ಮ ಹತ್ತಿರದ ಯಾವುದಾದ್ರೂ ಒಂದು ಸೇವಾ ಕೇಂದ್ರಕ್ಕೆ, ನಾಗರಿಕ ಸೇವಾ ಕೇಂದ್ರಕ್ಕೆ ಹೋಗಿ ಚೆಕ್ ಮಾಡಿಸಿ, ದಯವಿಟ್ಟು ಕಮೆಂಟ್ ಮಾಡೋ ಮೂಲಕ ತಿಳಿಸಿ ಗೈಸ್. ಈ ರೀತಿಯಾಗಿ ನಿಮ್ಮ ಗೃಹಲಕ್ಷ್ಮಿ ಅರ್ಜಿ ಸ್ಟೇಟಸನ್ನು ಚೆಕ್ ಮಾಡ್ಬೋದು, ಯಾವ್ಯಾವ ಕಂತಿನ ಹಣ ಯಾವ್ಯಾವ ಡೇಟಿಗೆ ಜಮಾ ಆಗಿದೆ ಅಂತ ತಿಳ್ಕೊಬೋದು. ಅನ್ನಭಾಗ್ಯ ಯೋಜನೆ ಹಣ ಕೂಡ ನಿಮಗೆ ಬರುತ್ತಾ ಇಲ್ವಾ ಅಂತಲೂ ಕೂಡ ತಿಳ್ಕೊಬೋದು, ಓಕೆನಾ? ಇನ್ ಕೇಸ್ ನಿಮಗೆ NPCI check failed, Aadhaar authentication failed ಅಂತ ಇದ್ದರೆ ಏನು ಮಾಡಬೇಕು ಅಂತ ಸೊಲ್ಯೂಷನ್ ವೀಡಿಯೋವನ್ನು ಕೂಡ ಮಾಡಿದ್ದೀನಿ. ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ, ದಯವಿಟ್ಟು ಚೆಕ್ಔಟ್ ಮಾಡಿ, ವಿಡಿಯೋ ನೋಡಿ ತಿಳ್ಕೊಳ್ಳಿ, ಆದಷ್ಟು ಬೇಗ ನೀವು ಸರಿಪಡಿಸ್ಕೊಳ್ಳಿ, ಓಕೆನಾ? Thank you guys. ಪ್ರತಿಯೊಬ್ಬರು ವೀಡಿಯೋಕ್ಕೊಂದು ಲೈಕ್ ಮಾಡಿ, ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you all, thank you so much for watching.